ತೊಂದರೆ ಇಲ್ಲ, ಇದೇ ನಮ್ಮ ಫ್ರೆಂಡ್ಶಿಪ್ ಅಷ್ಟೇ.
ಹ್ಞೂ ಹ್ಞೂ
ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ನಾನಿವತ್ತು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಲಕ್ಷ್ಮೀಪುರದಲ್ಲಿ ಇದ್ದೀನಿ ನಾನು. ಸೊ ಇವರು ಆತ್ಮೀಯ ಒಬ್ಬ ರೈತರು, ಇವರು ಇಲ್ಲಿರೋ. ಸೊ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಸರ್ ನಮ್ಮದು ಒಂಚೂರು ನೋಡಿ ಹಿಂಗೆಲ್ಲ ಐತೆ ಅಂತ. ಬರೀ ನಾನು ಅಲ್ಲೇ ಕುತ್ಕೊಂಡ್ರೆ ಏನಾಗ್ತೈತಿ ಅಂತ ಅಂದರೆ ಈ ಮನುಷ್ಯ ಬರೀ ಅಲ್ಲೇ ಕುತ್ಕೊಂತಾರೆ, ಆ ನಂಬಿಕೆನೂ ಬೇಕಲ್ಲ. ಇಲ್ಲೆಲ್ಲ ಬರ್ತಾನೆ ಅಂದ್ರೆ ಒಂದು ಆತ್ಮೀಯತೆ ಬೆಳೀತದೆ, ಇಲ್ಲಿ ಪರಿಸರ ಹೆಂಗೈತೆ ಅಂತ ಗೊತ್ತಾಗುತ್ತೆ. ಈಗ ಬರೀ ವಿಡಿಯೋದ ನಾನು ಫೋಟೋ ನೋಡೋದಕ್ಕೂ ಇಲ್ಲಿ ನೋಡೋದಕ್ಕೂ ವ್ಯತ್ಯಾಸ ಐತೆ. ಇದೆಲ್ಲ ಕಲ್ನೆಲ್ಲಾಗಿರೋದ್ರಿಂದ ಫಲವತ್ತತೆ ಕಡಿಮೆ ಇರ್ತತೆ, ಬೆಂಕಿ ರೋಗ ಇಂಥ ನೆಲಗಳಲ್ಲಿ ಸಾಕಾಗಷ್ಟು ಬೀಳ್ತದೆ. ಬಟ್ ಇವರಿಗೆ ತೋರಿಸಿ ಹೇಳೋದನ್ನೇ ರೈತ ಬಾಂಧವರಿಗೂ ತೋರಿಸಿ ಹೇಳ್ತೇನೆ ಈ ಏರಿಯಾದಲ್ಲಿ ಇರ್ತಕ್ಕಂಥವ್ರಿಗೆ. ನೋಡಿ ಏನಾಗೈತೆ ಅಂದರೆ ಸಾಹೇಬ್ರ, ಇಲ್ಲಿ ನೋಡ್ರಿ, ಇದಷ್ಟು ಮಣಿ ಕಲರ್ ಐತಲ್ಲ ಇದು, ಇದೆಲ್ಲ ಇದು ರೋಗನೇ ಇದು, ಇದು ರೋಗನೇ ಇದು ಬ್ಲಾಸ್ಟ್, ಇದೆಲ್ಲ ಒಣಗಿ ಒಣಗಿ ಬ್ಲಾಸ್ಟಾಗಿ ಹೊಡೆದೋಗ್ತತಿ.
ಹ್ಞೂ ಹ್ಞೂ
ಇದ್ರ ಇನಿಷಿಯಲ್ ಸ್ಟೇಜ್ ಈ ತುದಿ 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 ಐತಲ್ಲ ಇದು, ಈ ತುದಿ ಈ ತುದಿ ಇದೆಲ್ಲ ಇದು ಇದು ರೋಗನೇ.
ಹೌದು. ಹ್ಞೂ
ಇದು ಹಿಂಗೆ ಸುಡ್ತಾ ಇತ್ತು ಅಂದರೆ ಇದು ಹಿಂಗೆ ಇದು ಇದು ರೋಗನೇ ಅಂತ ಅರ್ಥ. ನಾನು ಹೇಳೋದು ನೋಡಿದೆ, ಇಷ್ಟು ಒಣಗಿ ಐತೆ ಹೌದಾ?
ಹೌದು.
ಇದು ರೋಗ, ಇದು ರೋಗ, ಇದು ಆಹಾರದ ಕೊರತೆ. ಇದು ಬೆಂಕಿ ರೋಗ ಅಂದ್ರೆ ಇದೆ, ಒಂದು ಕಡೆ ರೋಗ ಒಂದು ಕಡೆ ಆಹಾರದ ಕೊರತೆ, ಗಿಡ ಹೇಳೋದೇ ಇಲ್ಲ.
ಹ್ಞೂ ಹ್ಞೂ
ಇದೇ ಬೆಂಕಿ ರೋಗ, ಮತ್ತೇನಿಲ್ಲ. ಇದಕ್ಕೆ ಸಮರ್ಪಕ ಇರತಕ್ಕಂಥ ಇದು ಔಷಧಿ ಹೊಡೆದ್ರೆ ಇದು ಕರೆಕ್ಟಾಗಿ ನಿಂತ್ಕೊಳಬೇಕು.
ಹ್ಞೂ
ಆಮೇಲೆ ಔಷಧಿ ಹೊಡೆದ್ರೆ ಇದು ಹಸಿರು ಬರ್ಬೇಕು. ಇದೆಲ್ಲ ಇದಕ್ಕೆ ತಕ್ಕಂತೆನೇ ಗೊಬ್ಬರ ಔಷಧಿ ಮಾಡಿದರೆ ಇದು ಸರಿ ಹೋಯ್ತು.
ಹ್ಞೂ
ಸಿಂಪಲಾಗಿ ಹೇಳಿದ್ನಲ್ವಾ, ಸಾಕು ಇಷ್ಟು ಮಾಡಿದ್ರೆ.
ಹೌದು. ಮತ್ತು ಈ ಥರ ಗಿಡ ಒಣಗ್ತದೆ,
ಹ್ಞೂ ಇನ್ನು ಡಿಸೀಸ್ ತೋರಿಸಿ.
ಈ ಥರ ಗಿಡ ಒಣಗ್ತದೆ.
ಇದು ಕೊಳೆ ರೋಗ ಏನಲ್ಲ ಇದು, ಹತ್ರ ಬಸ್ನಿಲ್ಲ ನೋಡ್ರಿ ಆತ್ಮೀಯ ರೈತ ಬಾಂಧವರು, ಇದು ಕೊಳೆ ರೋಗ ಆಗಿದ್ರೆ ಇದು ಇದು ಬರ್ತಾ ಇರಲಿಲ್ಲ, ಇದು ಗೆಡ್ಡೆ ಎಲ್ಲ ಇದು ಇದು ಮೇಲ್ಗಡೆ ಏನೋ ಡ್ಯಾಮೇಜ್ ಆಗಿ ಅದು ಇದು ಆಗಿ ಬಂದೈತೆ, ಚೆನ್ನಾಗೈತೆ.
ಅದೇ
ಕೊಳೆ ರೋಗ ಹಿಂಗೆ ಎತ್ಕೊಂಡ್ರೆ ಸತ್ತೋಗ್ಬಿಡ್ತದೆ, ಕಿತ್ಕೊಂಡ್ ಬರ್ತದೆ ಹಿಂಗೆ. ಬಟ್ ಇದು ಚೆನ್ನಾಗಿಲ್ಲದೆ ಪರವಾಗಿಲ್ಲ, ಈ ಮಣ್ಣಿಂದ ಕೆಳಗಡೆ ಚೆನ್ನಾಗಿರ್ಬೇಕು. ಇದು ಬಾಡಿ ಬೇಕಾದ್ರೆ ಹೋಗ್ಲಿ, ಮತ್ತೆ ಹೊಸದು ಬರ್ತದೆ ಹಿಂಗೆ, ಏನು ತೊಂದರೆ ಇಲ್ಲ, ಸರಿ ಆಗ್ತದೆ.
ಒಂದೊಂದು ಚಿತ್ರ ಬರುತ್ತದೆ.
ನೋಡೋದ್ರಿ ಇಲ್ಲೈತೆ. ಆಮೇಲೆ ಇಲ್ಲಿ ನೋಡಿ ಸಾಹೇಬ್ರ, ಇದು ಎಲೆ ಎಲ್ಲ ಇದು ಫೋಲ್ಡ್ ಆಗಿ ಕೆಲವು ಸತಿ ಹಿಂಗೆ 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 ಮುಚ್ಚಿ ಮುಚ್ಚಿ ಬೀಳ್ತಾ ಇರ್ತವೆ ಹಿಂಗೆ.
ಹ್ಞೂ ಹ್ಞೂ ಅದು
ಇದು ಗಾಳಿಗೆ ಬೀಳಲ್ಲ, ಇದು ಇದು ರೋಗ. ರೋಗ ಜಾಸ್ತಿ ಆದಾದಂಗೆ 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 ಬೀಳ್ತಾ ಇರ್ತವೆ. ಇದೇ ಇದು ನಮ್ಮ ಕಡೆಯಲ್ಲಿ ಇದು ಕೊಳೆ ರೋಗನಂತ ಕರೀತಾರೆ, ನಾವು ಹಸಿರು ಕೊಳೆ ಅಂತಾರೆ, ನಿಮ್ಮಲ್ಲಿ ಏನಂತಾರೆ ಗೊತ್ತಿಲ್ಲ ನನಗೆ.
ಹ್ಞೂ
ಅದು ರೋಗನೇ ಅದು. ನೋಡಿ ಇದು ಇದೇ ಬೆಂಕಿ ರೋಗ ಅಂತಿರಲ್ಲ ನೋಡಿ, ಇದು ಆಲ್ರೆಡಿ ಎಷ್ಟು ಇದಾಗೈತಾವ ಇಲ್ಲಿ ನೋಡಿ.
ಮತ್ತು
ಇದು ಎಲೆನೇ ಸರಿ ಇಲ್ಲ, ಇದು ಸರಿ ಇಲ್ಲ, ಇವೇ ಬೆಂಕಿ ರೋಗದ ಇವೆಲ್ಲ ಲಕ್ಷಣನೇ ಇವೆಲ್ಲವು. ಒಂದು ಕಡೆ ರೋಗ, ಇನ್ನೊಂದು ಕಡೆ ಆಹಾರದ ಕೊರತೆ.
ಮತ್ತು ಈ ಥರ ಗಿಡ ಫೋಲ್ಡ್ ಆಗಿ ಈ ಥರ ಮತ್ತು
ಅದು ಕಾಪರು. ಕಾಪರ್ ಅಂತ ಅಂದರೆ ತಾಮ್ರದ ಸತ್ವದ ಕೊರತೆ ಇದ್ದರೆ ಹಿಂಗೆಲ್ಲ ಮುಳ್ಕೇನಿರ್ತದೆ ಹಿಂಗೆ.
ಹ್ಞೂ
ಇದು ಔಷಧಿ ಕೊಟ್ಟರೆ ಸರಿ ಇರ್ತದೆ.
ಅದು ಓಪನ್ ಮಾಡಿ ಎಲೆ ಎಲ್ಲ ಕಟ್ ಕಟ್.
ಮುಖ್ಯ ಅದೇ ಕಾ ಸತ್ವ ಸತ್ವ ಈ ಹಳದಿ ಕಲರ್ ಬರೋದಕ್ಕೆ ಹಿಂಗೆಲ್ಲ ಮುಡ್ಕೊಳೋದಕ್ಕೆ ಆಹಾರದ ಕೊರತೆನೇ ಕಾರಣ ಅದಕ್ಕೆಲ್ಲ.
ಎಷ್ಟು ಎಕರೆ ಮಾಡಿರಿ?
ಇದು ಒಂದು ಕಾಲು ಬರ್ಬೋದು, ಇಪ್ಪತ್ತೆಂಟು ಚೀಲ ಇದೆ.
ಒಂದು ಕಾಲು. ಹೌದಾ? ಎಲ್ಲ
ಹಾಗಾಗಿ
ಎಷ್ಟು ವರ್ಷದಿಂದ ನಜೀರ್ ಅವರು?
ನನಗೆ ಇಪ್ಪತ್ತು ವರ್ಷದಿಂದ ನನಗೆ ಅನುಭವ ಅಂದರೆ ಶುಂಠಿ ನಾನು ಮಾಡ್ತಾ ಇರೋದು ಇದೇ ಒಂದು ವರ್ಷದ್ದು ಮಾಡಿಲ್ಲ.
ಇಪ್ಪತ್ತು ವರ್ಷದಿಂದ ಶುಂಠಿ ಮಾಡ್ತಾಯಿದ್ದೀರಿ. ಇದು ವರ್ಷ, ಬಟ್ ಬೇರೆಯವರಿಗೆಲ್ಲ ಹಾಕೊಡೋದು ತೆಗೆಯೋದು ಎಲ್ಲ ಮಾಡ್ತಾಯಿದ್ದೀರಿ.
ಬೇರೆಯವ್ರಿಗೆ ಹಾಕ್ಕೊಡೋದು ಕೆಲಸ ಮಾಡಿಸೋ ಮಾಡ್ತಾರೆ.
ನಿಜವಾಗ್ಲೂ ನಿಮಗೆ ಬೆನಿಫಿಟ್ ಆಗ್ಬೇಕು. ಈಗ ನಿಮ್ಮದು ಚೆನ್ನಾಗಿ ನಮ್ಮ ಔಷಧಿಗಳು ನಿಮ್ಗೆ ಹಿಡಿಸ್ತಂದರೆ ಮತ್ತೊಂದು ನಾಲ್ಕು ಜನರಿಗೆ ಹೇಳ್ಬೋದು, ಮಾಡ್ಬೋದು ಅಲ್ವಾ?
ಅದೇ ಬಂದರೆ ಅದೇ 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 ಈಗ ನಾನು ಕೆಲಸ ಮಾಡಿಸ್ತಾ ಇರ್ತೇನಲ್ಲ, ಅವ್ರಿಗೆ ಹೇಳ್ಬೋದು ಹಿಂಗೆ ಮಾಡಿದ್ದಾರೆ, ಒಳ್ಳೆ ಔಷಧಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು.
ಹಾಂ, ಹೌದು, ಖಂಡಿತ. ಎಷ್ಟು ತಿಂಗಳಾತ್ರಿ ಈಗ ಇದು?
ಇದು ಮೂರು ತಿಂಗಳು ಎರಡು ದಿನ ಆಯಿತು
ಇವಾಗ ಮೂರು ತಿಂಗಳಿಗೆ ಇದು ಇದು ಇದೆಲ್ಲ ಎಲ್ಲ ಕಂಪ್ಲೀಟಾಗಿ ಬರಬೇಕಾಗಿತ್ತು, ಕಂಪ್ಲೀಟಾಗಿ ಬರ್ಬೇಕಾಗಿತ್ತು ಇದು.
ಕಂಪ್ಲೀಟ್ ಬೆಡ್ ಕವರ್ ಆಗಬೇಕು. ಕೆಲವ್ರದ್ದು ಎರಡು ತಿಂಗಳದ್ದು ಶುಂಠಿ ಒಳ್ಳೆ ಹೈಟು ಎಲ್ಲ ಬೇಕು ಹುಟ್ಟಿರುತ್ತೆ, ಊಟದಲ್ಲಿ ಇದೆ.
ಹಾಂ, ಹೈಟ್ ಬಂದಿರ್ತದೆ, ಎಲ್ಲ ಹುಟ್ಟಿರ್ತದೆ. ಇನ್ನಿದು ಹುಟ್ಟೋದ್ರಾಗ ಐತೆ. ಅಂದರೆ ನೀರಿನ ಶಾರ್ಟೇಜ್ ಇರ್ತತೆ, ಇರಲ್ಲ ಅಂತಲ್ಲ, ನೀರಿಂದು ಇವೆಲ್ಲ ಬಿಸಿಲು ಇರ್ತದೆ ಇವೆಲ್ಲ.
ಹ್ಞೂ ಬಿಸಿಲು ಭಯಂಕರ ಈ ಕಡೆ ಜಾಸ್ತಿ.
ನೋಡೋಣ ಸಾಹೇಬ್ರ, ಸರಿ ಮಾಡಿಕೊಡೋಣ, ಅದ್ರಾಗ ಏನಿಲ್ಲ. ಸೊ ಆತ್ಮೀಯ ರೈತ ಬಾಂಧವರೇ, ಈ ವಿಡಿಯೋದಲ್ಲಿ ನಿಮಗೆ ಇಷ್ಟು ಮಾಹಿತಿ ಸಿಕ್ತಂತ ಮಾಡ್ತೀನಿ. ಸೊ ನೆಕ್ಸ್ಟ್ ಇದ್ರ ಅಪ್ಗ್ರೇಡ್ ವಿಡಿಯೋ ಬಂದ ಹಾಕೋಣ ಅಂತ. ಇದು ಚೆನ್ನಾಗಿ ಮಾಡಿಕೊಡೋ ಜವಾಬ್ದಾರಿ ಒಂದು ತಗೊಳ್ಳುವ, ಸಾಕು.